ನೀವು ಇನ್ನೂ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಯಾವುದೇ ಕಾರಣಕ್ಕೂ ಮರೆಯದೆ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಒಳ್ಳೆ ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ಕನ್ನಡ ಕಿರುತೆರೆ ಹಿರಿತೆರೆಗಿಂತ ತುಂಬಾ ಫೇಮಸ್. ಇತ್ತೀಚಿನ ದಿನಗಳಲ್ಲಿ ಟಿವಿ ಮಾಧ್ಯಮಗಳು ಜನರಿಗೆ ಬಹಳಾನೇ ಹತ್ತಿರವಾಗ್ತಾ ಇದೆ. ಸಿನಿಮಾದ ನಟ ನಟಿಯರಿಗಿಂತ ಸೀರಿಯಲ್ನ ನಟ ನಟಿಯರು ಹೆಚ್ಚು ಫೇಮಸ್ ಆಗಿದ್ದಾರೆ. ಅದೇ ರೀತಿ ಜೀ ಕನ್ನಡ ವಾಹಿನಿಯಲ್ಲಿ ಮೂಡಿ ಬರ್ತಾ ಇರೋ ಜನಪ್ರಿಯ ಸೀರಿಯಲ್ಗಳಲ್ಲಿ ನಾಗಿಣಿ ಸೀರಿಯಲ್ ಕೂಡ ಒಂದು. ಹೌದು, ನಾಗಿಣಿ ಸೀರಿಯಲ್ನಲ್ಲಿ ಪಾತ್ರ ಮಾಡೋ ಪ್ರತಿಯೊಬ್ಬ ಕಲಾವಿದರು ಕೂಡ ಅದ್ಭುತವಾಗಿ ನಟಿಸಿ ತನ್ನ ಛಾಪನ್ನ ಮೂಡಿಸಿದ್ದಾರೆ. ಅಷ್ಟೇ ಅಲ್ಲದೆ ನಾಗಿಣಿ ಸೀರಿಯಲ್ ಕರ್ನಾಟಕದ ಮನೆ ಮಾತಾಗಿ ಹೋಗಿದೆ. ಅದರಲ್ಲೂ ಮುಖ್ಯ ಭೂಮಿಕೆಯಲ್ಲಿ ನಾಗಿಣಿ ಪಾತ್ರ ಮಾಡೋ ದೀಪಿಕಾ ದಾಸ್ ಅಂತೂ ತಮ್ಮ ಪಾತ್ರಕ್ಕೆ ನ್ಯಾಯ ಒದಗಿಸಿಕೊಟ್ಟಿದ್ದಾರೆ. ಇವರ ಅಭಿನಯಕ್ಕೆ ಸಾಕಷ್ಟು ಅಭಿಮಾನಿಗಳ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಇನ್ನು ದೀಪಿಕಾ ದಾಸ್ ಈ ಮುಂಚೆ ಒಂದು ಎಪಿಸೋಡ್ಗೆ ಏಳರಿಂದ ಎಂಟು ಸಾವಿರದ ತನಕ ಸಂಭಾವನೆಯನ್ನ ಪಡಿತಾ ಇದ್ರು. ಆದ್ರೀಗ ನಟಿ ದೀಪಿಕಾ ದಾಸ್ ಬಹು ಬೇಡಿಕೆಯ ನಟಿಯಾಗಿದ್ದಾರೆ. ಇವರು ಬೇಡಿಕೆಯ ನಟಿಯಾಗಿದ್ರಿಂದ ಇವರ ಸಂಭಾವನೆ ಕೂಡ ಹೆಚ್ಚಾಗಿದೆ. ಇವರು ಈಗ ಒಂದು ಎಪಿಸೋಡ್ಗೆ ಪಡೆಯುವ ಸಂಭಾವನೆ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಹೌದು, ದೀಪಿಕಾ ದಾಸ್ ಹನ್ನೆರಡರಿಂದ ಹದಿಮೂರು ಸಾವಿರದ ತನಕ ಸಂಭಾವನೆಯನ್ನ ಪಡೀತಾರೆ ಎನ್ನಲಾಗಿದೆ. ಇವರು ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ, ಇವರಿಗೆ ಸಾಕಷ್ಟು ಸಿನಿಮಾ ಸೀರಿಯಲ್ಗಳ ಅವಕಾಶಗಳು ಹುಡುಕಿಕೊಂಡು ಬರಲಿ ಅಂತ ಹೇಳ್ತಾ ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.